2 ಮಿಲಿಯನ್ನಿಂದ ನೀವು 80ಕ್ಕೂ ಅಧಿಕ ಮಿಲಿಯನ್ ಫಾಲೋವರ್ಗಳನ್ನು ಎಲ್ಲ ಸಾಮಾಜಿಕ ಮಾಧ್ಯಮಗಳಲ್ಲಿ ಹೊಂದಿದ್ದೀರಿ. ಜನರು ಕಹಿ ಸತ್ಯಗಳನ್ನು ಇಷ್ಟಪಡಲು ಪ್ರಾರಂಭಿಸಿದ್ದಾರಾ? ದಯವಿಟ್ಟು ವಿವರಿಸಿ.
ಇದೊಂದು ಕುತೂಹಲಕಾರಿ ವಿಷಯ, ಬಹುತೇಕ ನಿಗೂಢವಾದುದು. ನಾವು ಜನರು ಸೌಕರ್ಯ ಬಯಸುತ್ತಾರೆಂದು ಮಾತನಾಡುತ್ತೇವೆ, ಆದ್ರೆ ಅವರು ಬಯಸುವ ಎಲ್ಲ ಸೌಕರ್ಯಗಳು ಮತ್ತು ಅನುಕೂಲಗಳ ಕೆಳಗೆ ಪ್ರತಿಯೊಬ್ಬ ಮನುಷ್ಯನು ನಿಜವಾಗಿಯೂ ಹುಡುಕುತ್ತಿರುವುದು ಸತ್ಯ. ಯಾರಾದರೂ ಅದರಿಂದ ಯಾಕೆ ಮತ್ತು ಎಷ್ಟು ದಿನಗಳ ಕಾಲ ತಪ್ಪಿಸಿಕೊಳ್ಳಲು ಬಯಸುತ್ತಾರೆ? ಜನರು ಸತ್ಯದಿಂದ ದೂರ ಓಡಿದಾಗ ಅವರು ವಾಸ್ತವವಾಗಿ ಸತ್ಯದಂತೆ ಕಾಣುವ ಯಾವುದೋ ಒಂದರ ಕಡೆಗೆ ಓಡ್ತಿರ್ತಾರೆ. ಭಾಗಶಃ ನಿಜವಾದ ವಿಷಯ ಲಭ್ಯವಿಲ್ಲದ ಕಾರಣ ಮತ್ತು ಭಾಗಶಃ ಅದು ತುಂಬಾ ದುಬಾರಿಯಂತೆ ಕಾಣುವುದರಿಂದ. ಅವರಿಗೆ ನಿಜವಾಗಿಯೂ ಬೇಕಾಗಿರುವುದು ಎಲ್ಲವನ್ನೂ ಬಯಲಿಗೆಳೆಯುವ, ನಾವೆಲ್ಲ ಇಲ್ಲಿ ಎಷ್ಟು ವಿಧಗಳಲ್ಲಿ ಸಿಕ್ಕಿಹಾಕಿಕೊಂಡಿದ್ದೇವೆ ಮತ್ತು ನಾವು ಇರುವ ಸ್ಥಳದಿಂದ ಹೇಗೆ ಬದಲಾಯಿಸಿಕೊಳ್ಳಬಹುದು ಎಂಬುದನ್ನು ಸೂಚಿಸುವ ಸ್ಪಷ್ಟ ವಿಷಯ.